ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಕೃಷ್ಣ ತುಂಬ ಗಾಬರಿಯಾಗಿ ಇರ್ತಾಳೆ. ಆವಾಗ ಮನೆಯವರೆಲ್ಲ ಓಡ್ಬರ್ತಾರೆ. ಅಲ್ಲಿಗೆ jeeva ಹಾಗೆ rachana ಬರ್ತಾರೆ. ಏನಾಯಿತು ಮಗಳೇ, ಯಾಕೆ ಹೀಗೆ ಗಾಬರಿಯಾಗಿದೆಯಾ ಅಂತ jeeva ಕೇಳಿದಾಗ rachana ಹೇಳ್ತಾಳೆ, ಪಾಟೆಲ್ಲ ಕೆಳಗಡೆ ಬಿದ್ದಿದ್ದು, ಏನಾಯಿತು ಕಂದ ಅಂತ ಅವಳು ಕೇಳ್ತಾಳೆ. ಕೃಷ್ಣ ತುಂಬ ಗಾಬರಿಯಾಗಿರ್ತಾಳೆ. ಆಗ ಭಾಮಿನಿ ಅವ್ರು ಹೇಳ್ತಾರೆ, ಏನಾಯಿತು ಅಂತ ಹೇಳಿ ಅಂತ. ಇಲ್ಲಿ ಕನಕಾಂಬರಿ ಕೂಡ ಮನೆ ಬಿದ್ದು ಹೋಗೋ ಥರ ಯಾಕಷ್ಟು ಜೋರಾಗಿ ಕಿರ್ಚ್ಕೊಂಡೆ, ಏನಾಯಿತು ಹೇಳು, ನಿನ್ನನ್ನೇ ಕೇಳ್ತಾ ಇರೋದು ಹೇಳು ಅಂತ ಬೆದರಿಸಿ ಕೇಳ್ತಾರೆ. ಅದಕ್ಕೆ jeeva ಹೇಳ್ತಾನೆ, ಚಿಕ್ಕಮ್ಮ ಅದು ಮಗು ಹೆದರ್ಕೊಂಡಿದೆ, ಸ್ವಲ್ಪ ಹಿರಿ ಹೇಳ್ತಾಳೆ ಅಂತ ಹೇಳಿದಾಗ ಆಗ ರಕ್ಷಿತ್ ಹೇಳ್ತಾನೆ, ಯಾವುದೋ ಅಜ್ಜಿ ಇದ್ದರು, ಆ ಅಜ್ಜಿ ತುಂಬ ಕೂದಲು ಕೆರ್ ಕೆದ್ರ್ಕೊಂಡಿದ್ರು, ಅವರು ಪಾಟ್ ತೊಗೊಂಡು ಎಸ್ದು ಹಾಗೆ ಹೊರ್ಗಡೆ ಹೋಗ್ಬಿಟ್ರು, ಹಾಗಾಗಿ ಕೃಷ್ಣ ನೋಡಿ ಹೆದರ್ಕೊಂಬಿಟ್ಲು ಅಂತ ರಕ್ಷಿತ್ ಹೇಳ್ತಾನೆ. ಆಗ ಭಾಮಿನಿ ಮನ ಅನ್ಕೊತಾಳೆ, ಅದು ಯಾರು ಬಂದಿದ್ರು ಕೂದಲು ಕೆರ್ಕೊಂಡು ಅಜ್ಜಿ ಥರ ಅಂಥವ್ರು ಯಾರು ಬಂದಿದ್ರು ಮನೆ ಹತ್ರ ಗೊತ್ತಾಗ್ತಿಲ್ವಲ್ಲ, ನಮ್ಮ ಮನೆ ಹತ್ರ ಬಂದಿದ್ರಾ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ದೇವಿ ಬಂದು ಅಮ್ಮ ಚಿಕ್ಕಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಬರ್ತಾಳೆ, ದೊಡ್ಡಮ್ಮ ಕಾಣಿಸ್ತಾ ಇಲ್ಲ ಅಂತ. ಆಗ ಹೌದಾ ಕಾಣಿಸ್ತಾ ಇಲ್ಲ, ಇರು ನಾನು ನೋಡ್ಕೊಂಬರ್ತೀನಿ ಅಂತ jeeva ಆಚೆ ಬರ್ತಾನೆ. ಬರ್ತಿದ್ದಾಗೆ ಸೋಮಣ್ಣ ಅಮ್ಮನೇನಾದರೂ ನೋಡಿದ್ರಾ ಅಂತ ಕೇಳ್ತಾನೆ. ಆಗ ಸೋಮಣ್ಣ ಹೇಳ್ತಾನೆ, ಹೌದು ಚಿಕ್ಕದಣಿ, ಅವರು ಹೊರಗಡೆ ಹೋದರು, ಹೋಗಬೇಡಿ ಅಂತ ನಾನು ತಡೆದಿದ್ದಕ್ಕೆ ನನ್ನ ತಲೆನ ಗೇಟಿಗೆ ಹೊಡೆದ್ಬಿಟ್ಟು ಅವರು ಅಲ್ಲಿಂದ ಹೋದರು ಅಂತ ಹೇಳ್ತಾನೆ ಸೋಮಣ್ಣ. ಆಗ ಹೇಳಿದಾಗ jeeva ಹೇಳ್ತಾನೆ, ನಿಮ್ಗೇನಾದರೂ ಪೆಟ್ಟಾಯ್ತಾ, ಹಾಸ್ಪಿಟ್ಲಿಗೆ ಹೋಗ್ತೀರಾ ಅಂತ ಕೇಳ್ತಾನೆ. ಇಲ್ಲ ದಣಿ, ನೀವು ಹೋಗಿ ಕರ್ಕೊಂಬನ್ನಿ, ನನಗೇನೂ ಆಗಿಲ್ಲ ಅಂತ ಸೋಮಣ್ಣ ಹೇಳ್ತಾನೆ. ಸರಿ ಆಯಿತು, ನಾವು ಹೋಗ್ತೀವಿ, ನೀವು ಇಲ್ಲೇ ಇರಿ ಅಂತ jeeva ಹೇಳಿದಾಗ ದೇವಿ ಹೇಳ್ತಾಳೆ, ಸೋಮಣ್ಣ ಏನಾರು ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ, ನಾವು ಹೋಗಿ ಹುಡ್ಕಾಡ್ಕೊಂಬರ್ತೀವಿ, ಅಕಸ್ಮಾತ್ ಅದು ದೊಡ್ಡಮ್ಮ ಏನಾದರೂ ಇಲ್ಲಿಗೆ ಬಂದರೆ ನಮಗೊಂದು ಕಾಲ್ ಮಾಡಿ ತಿಳಿಸಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸರಿ ಅಂತ ಸೋಮಣ್ಣ ಹೇಳ್ತಾನೆ. ಇಲ್ಲಿ ಕಪಿಲ್ನ ತೋರಿಸ್ತಾರೆ. ಕಪಿಲ್ ಯೋಚನೆ ಮಾಡ್ತಿರ್ತಾನೆ, ಆ rachanaಗೆ ಯಾರು ಅಟ್ಯಾಕ್ ಮಾಡಿದ್ದು, ಯಾರು ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ನಿಧಿ ಬರ್ತಾಳೆ, ಜೋರಾಗಿ ಪಿನ್ ಎಸಿತಾಳೆ. ಆಗ ಕಪಿಲ್ ನೋಡ್ಬಿಟ್ಟು, ಹೇ ಗಿಣಿ ನೀನಾ, ನೀನು ಯಾಕೆ ನನ್ನ ಮೇಲೆ ಪಿನ್ ಎಸಿತಾ ಇದೀಯಾ, ನಾನೇನೇ ಮಾಡಿದ್ದೀನಿ, ನನ್ನ ಮೇಲೆ ಯಾಕೆ ಅಷ್ಟೊಂದು ದ್ವೇಷ ನಿನಗೆ ಅಂತ ಕೇಳ್ತಾನೆ. ನಿಧಿ ಕೇಳ್ತಾಳೆ, ನಮ್ಮ ಅಕ್ಕನ ಮೇಲೆ ಯಾಕೋ ಅಟ್ಯಾಕ್ ಮಾಡಿಸಿದೆ, ನಮ್ಮ ಅಕ್ಕ ಅಂಥದ್ದೇನೋ ಅನ್ಯಾಯ ಮಾಡಿದ್ಲು ನಿನಗೆ, ನನ್ನ ಅಕ್ಕನ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ, ಯಾವ ಸ್ಟೇಜಿಗೆ ಬೇಕಾದರೂ ಇಳಿತೀನಿ ಅಂತ ನಿಧಿ ಹೇಳ್ತಾಳೆ. ಇಲ್ಲ ಕಣೆ ಗಿಣಿ, ನಾನು ಮಾಡಿಲ್ಲ ಅಂತ ಕಪಿಲ್ ಹೇಳ್ತಾನೆ. ಅದೇ ಟೈಮಿಗೆ ಸರಿಯಾಗಿ ರಾಣ ಬರ್ತಾನೆ. ಕೋಪದಿಂದ ನಿಧಿ ಕಪಿಲ್ಗೆ ಹೊಡೆಯೋಕೆ ಹೋದಾಗ ರಾಣ ಅಲ್ಲಿ ಬಂದು ಅವಳನ್ನ ಕೈ ಅಡ್ಡಾಡ್ದು, ನನ್ನ ತಮ್ಮನ ತಂಟೆಗೆ ಏನಾದರೂ ಬಂದರೆ ಕಸಕ್ಕಂತ ಕುಯ್ದು ಬಿಡ್ತೀನಿ, ಇದು ರಾಣನ ಕೋಟೆ ಅಂತ ಕೋಪದಲ್ಲಿ ಅವಳನ್ನ ಬೆದರಿಸ್ತಾನೆ. ಕಾಲಿಗೆ ಬಿದ್ದು ಕೈ ಜೋಡಿಸಿ ಬೇಡ್ಕೊಂಡ್ರೆ ಭಿಕ್ಷೆ ಹಾಕ್ತೀನಿ, ಎದುರು ಬಿದ್ದರೆ ತಲೆ ತೆಗೆದು ಬಿಡ್ತೀನಂತ ಹೇಳು ನಿನ್ನ ಅಕ್ಕನಿಗೆ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ಕನಕಾಂಬರಿ ಬರ್ತಾಳೆ. ಕನಕಾಂಬರಿ ಹೇಳ್ತಾಳೆ, ರಾಣ ಅಮ್ಮ ಎಲ್ಲೂ ಕಾಣಿಸ್ತಾ ಇಲ್ಲ ಕಣೋ, ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಅಮ್ಮ ಕಾಣಿಸ್ತಾ ಇಲ್ವಾ, ಹೌದಾ, ರೂಮ್ ಬಾಗಿಲು ಲಾಕ್ ಆಗಿತ್ತಲ್ಲ, ಯಾರು ಓಪನ್ ಮಾಡಿದರು ಅಂತ ರಾಣ ಕೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಗೊತ್ತಿಲ್ಲ ಕಣೋ, ಇವಾಗ ದೇವಿ ಹುಡ್ಕಾಡ್ಕೊತ ಬಂದ್ಲು, ಮನೆಗೆಲ್ಲ ನೋಡಿದ್ವಿ, ಎಲ್ಲೂ ಕಾಣಲಿಲ್ಲ, ಆಚೆ ಹೋಗಿದ್ದಾರಂತ ಸೋಮಣ್ಣ ಹೇಳಿದರು ಅಂತ ಹೇಳ್ತಾಳೆ ಕನಕಾಂಬರಿ. ಸರಿ ಆಯಿತು ಇರು ಹೋಗ್ತೀನಿ ಅಂತಂದು ಅಲ್ಲಿಂದ ಹೊರಡ್ತಾನೆ ಕಪಿಲು ಮತ್ತು ರಾಣ. ಆಗ ನಿಧಿನ ಕೇಳ್ತಾಳೆ, ನೀನೇನೇ ಮಾಡ್ತಾ ಇದೀಯ ಇಲ್ಲಿ ಅಂತ ನಿಧಿನ ಕೇಳ್ತಾಳೆ ಕನಕಾಂಬರಿ. ಆಗ ನಿಧಿ ಹೇಳ್ತಾಳೆ, ನಾನು ಅಕ್ಕನ ರೂಮ್ ಹುಡ್ಕೊತ ಬಂದೆ, ಮಿಸ್ಸಾಗಿ ಇಲ್ಲಿ ಬಂದುಬಿಟ್ಟಿದ್ದೀನಿ ಅಂತ ನಿಧಿ ಗಾಬರಿಯಿಂದ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಪದ್ಮಜ ಅವರು ನಾನು ಎಲ್ಲಿದ್ದೀನಿ, ಎಲ್ಲಿಗೆ ಬಂದಿದ್ದೀನಿ, ನಾನು ನಾನು ಅವ್ರ ಹತ್ರ ಹೋಗಬೇಕಲ್ಲ ಅಂತ ಅಂದ್ಕೊಂಡು ಬರ್ತಾ ಇರ್ತಾಳೆ. ಇಲ್ಲಿ ಹುಡುಕಾಟಕ್ಕೆ ಅಂತ jeeva ಹಾಗೆ ದೇವಿನೂ ಬಂದಿರ್ತಾರೆ. ದೇವಿ ಕೇಳ್ತಾಳೆ, ಅಂಕಲ್ ಇವ್ರನ್ನೆಲ್ಲರನ್ನೂ ನೋಡಿದ್ದೀರಾ, ಅವರಿಗೆ ತಲೆ ಸ್ವಲ್ಪ ಸರಿಲ್ಲ, ಜ್ಞಾಪಕ ಶಕ್ತಿ ಕಮ್ಮಿ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಜೀವನೂ ಕೇಳ್ತಾನೆ, ನೀವು ನೋಡಿದ್ದೀರಾ ಹೇಳಿ ಪ್ಲೀಸ್ ಅಣ್ಣ, ಇವರು ನಮ್ಮಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ಸರ್ ನಾವು ನೋಡಿಲ್ಲ ಅಂತ ಅವರು ಕೂಡ ಹೇಳ್ತಾರೆ. ಹಾಗೆ ಹುಡುಕಾಡ್ಕೊಂಡು ಬರ್ತಾ ಇರ್ತಾರೆ. ಇಲ್ಲಿ ಪದ್ಮಜ ಒಬ್ಬ ಆಟೋ ರಿಕ್ಷಾದವನ ಹತ್ರ ಹೋಗ್ಬಿಟ್ಟು, ಅಪ್ಪ ನನ್ನೆಲ್ಲರ ಬಿಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲಿಗೆ ಬಿಡಬೇಕಮ್ಮ ಅಂತ ಅವನು ಕೇಳಿದಾಗ ಪದ್ಮಜ ಅವ್ರು ಹೇಳ್ತಾರೆ, ನಮ್ಮವ್ರ ಹತ್ರ ಬಿಡಿ ಅಂತ ಹೇಳ್ತಾಳೆ. ನಮ್ಮವರ ಯಾರು ಅಂತ ಅವನು ಕೇಳಿದಾಗೆ, ನಮ್ಮೋರಿದ್ದಾರಲ್ಲ ನಮ್ಮವ್ರ ಹತ್ರ ಬಿಡಿ ಅಂತ ಪದ್ಮಜ ಅವ್ರು ಹೇಳ್ತಾರೆ. ಸರಿಯಮ್ಮ, ನನಗೆ ಬೇರೆ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಆಟೋ ತೊಗೊಂಡು ಹೋಗ್ಬಿಡ್ತಾನೆ. ಅಯ್ಯೋ ಅಪ್ಪ ನಿಲ್ಲಿಸು, ಸ್ವಲ್ಪ ಗಾಡಿನ ನಿಲ್ಲಿಸು ಅಂತ ಹೇಳ್ತಾ ಹೇಳ್ತಾಳೆ. ಆದ್ರೆ ಅವನು ಹಾಗೆ ಹೋಗ್ಬಿಡ್ತಾನೆ. ಹಾಗೆ ಅಲ್ಲೊಂದು ಹುಡುಗಿ ಕೂತಿರುತ್ತೆ, ಅವಳನ್ನ ಕೇಳ್ತಾಳೆ, ಮಾ ನನ್ನ ನಮ್ಮವ್ರ ಹತ್ರ ಬಿಡ್ತೀಯಾ ಅಂತ ಕೇಳ್ತಾಳೆ. ಆಗ ಆ ಹುಡುಗಿ ಅಂತಾಳೆ, ಎಲ್ಲಿಗಮ್ಮ ಅಂತ ಅವ್ರು ಕೇಳಿದಾಗ ನಮ್ಮೋರು ಅಂತ ಹೇಳ್ತಿದ್ದಂಗೆ ಇವ್ರು ಯಾರೋ ಏನೋ ಇರಬೇಕು ಅಂತ ಆ ಹುಡುಗಿ ಹೆದ್ರ್ಕೊಂಡು ಅಲ್ಲಿಂದ ಹೋಗ್ಬಿಡುತ್ತೆ. ಅಮ್ಮ ಬೇರೆ ಮನೆ ಬಿಟ್ಟು ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೋ ಏನೋ ಅಂತ ದೇವಿ ಹಾಗೆ ಸಂಜೀವ ಹುಡ್ಕೊಂಡು ಬರ್ತಾ ಇರ್ತಾರೆ. ಇಲ್ಲೇ ಎಲ್ಲಾದರೂ ಸಿಗ್ಬೋದು ಬಾರಣ್ಣ, ಇಲ್ಲೇ ಎಲ್ಲಾದರೂ ಸುತ್ತಮುತ್ತ ಇರ್ತಾರೆ ಹುಡ್ಕೋಣ ಅಂತ ಹುಡುಕ್ತಾ ಇರ್ತಾರೆ. ಅದೇ ಟೈಮಿಗೆ ಪದ್ಮಜ ಅವರು ದೇವಿ ಕಣ್ಣಿಗೆ ಕಾಣಿಸ್ತಾರೆ. ಆಗ ದೊಡ್ಡಮ್ಮ ಅಂತ ಪದ್ಮಜಗೆ ಜೋರಾಗಿ ಕಿರಿಸ್ತಾಳೆ ದೇವಿ. ಅದನ್ನು ನೋಡಿ ದೇವಿ ದೇವಿ ಅಂತ ಇವರು ಬರ್ತಾ ಇರ್ತಾರೆ. ಅದೇ ಟೈಮಲ್ಲಿ ಒಂದು ಕಾರ್ ಅಡ್ಡ ಬಂದು ಗುದ್ಬಿಡುತ್ತೆ. ಅದೇ ಶಾಕಿಗೆ ಕೆಳಗಡೆ ಬಿದ್ದುಬಿಡ್ತಾರೆ ಪದ್ಮಜ ಅವರು. ಅದೇ ಟೈಮ್ಗೆ ಇಲ್ಲಿ ಕೃಷ್ಣನ ತೋರಿಸ್ತಾರೆ. ಕೃಷ್ಣ ತುಂಬ ಹೆದರ್ಕೊಂಡಿರ್ತಾಳೆ. ಸಮಾಧಾನ ಮಾಡ್ಕೊಕಂದ, ಏನೂ ಆಗಲ್ಲ ಅವ್ರ ಅಜ್ಜಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ rachana. ಆಗ ನಿಧಿ ಹೇಳ್ತಾಳೆ, ಅಕ್ಕ ನಿನಗೆಲ್ಲ ಇಲ್ಲೆಲ್ಲ ತೊಂದರೆ ಮಾಡ್ತಾ ಇರೋದೇ ಆ ಕಪಿಲು ಅಂತ ನಿಧಿ ಹೇಳಿದಾಗ, ಇವನಿಗೆ ಇವನಿಗೊಂದು ಆಟಕ್ಕೆ ಬ್ರೇಕ್ ಆಗಬೇಕಂದ್ರೆ ದೊಡ್ಡಮ್ಮನ ಕರೆಸ್ತೀನಿ ಇರು ಅಂತ ನಿಧಿ ಹೇಳ್ತಾಳೆ. ಅದಕ್ಕೆ rachana ಹೇಳ್ತಾಳೆ, ಈಗಲೇ ನನ್ನ ಮೇಲೆ ಎಲ್ಲರೂ ತುಂಬ ದುಶ್ಮನಿಗಳಾಗಿದ್ದಾರೆ ಆಸ್ತಿ ಸಲುವಾಗಿ, ನೀನೇನಾದರೂ ಈಗ ಅಮ್ಮನ ಕರ್ಸ್ಕೊ ಕರೆಸಿ ಇಲ್ಲಿ ಗಲಾಟೆ ಏನಾದರೂ ಆಗಿಬಿಟ್ರೆ ನಮ್ಮನ್ನು ಮನೆ ಬಿಟ್ಟು ಕಳಿಸೋ ಸಲುವಾಗಿ ಅಮ್ಮನ್ನ ಕರ್ಸ್ಕೊಂಬಂದು ಗಲಾಟೆ ಮಾಡಿದರು ಅಂತ ನನ್ನ ಮೇಲೆ ಒಂದು ದೊಡ್ಡ ಗೂಬೆ ಕೂರಿಸ್ಬಿಡ್ತಾರೆ. ಏನು ಬೇಡ, ಸುಮ್ಮನೆ ಇರು. ಈ ಆಲೂವೇರರ್ ಕೇಳಿದೀಯಾ? ಆಲೂವೇರ ಮೇಲೆ ನೋಡೋಕ್ಕೆ ಮುಳ್ಳುಗಳಿದ್ದು ಒಳಗಡೆ ನಿಧಾನಕ್ಕೆ ಬಿಡಿಸಿದ್ರೆ ಸ ಜೆಲ್ಲಿಯಾಗಿ ನಮ್ಗೆ ಹೇಗೆ ಕನ್ವರ್ಟಾಗಿ ಸಿಗುತ್ತೋ ಹಾಗೆ ನಾನು ಅವ್ರನ್ನ ತಯಾರು ಮಾಡ್ಕೊತೀನಿ, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳ್ತಾಳೆ rachana.
ಅದೇ ಟೈಮ್ಗೆ ಸರಿಯಾಗಿ ಇಲ್ಲಿ ಬಾಲ ಬರ್ತಾನೆ. ಇವಳ್ಯಾಕೆ ಇಷ್ಟು ಹೆದರ್ಕೊಂಡಿದ್ದಾಳೆ ಅಂತ ಕೇಳ್ತಾನೆ. ಆಗ ರಕ್ಷಿತ್ ಹೇಳ್ತಾನೆ, ಅಜ್ಜಿ ಈ ಥರ ಪಾಟಲೆಲ್ಲ ಈ ಎತ್ಬಿಟ್ಟು ಹಾಗೆ ಹೊರ್ಗಡೆ ಹೋದರು ಅಂತ. ಹಾಗಾದರೆ ಅತ್ತೆ ಹೊರ್ಗಡೆ ಹೋದ್ರ, ಹೋಗಿ ನಾನು ಕರ್ಕೊಂಬರಲ್ಲ ಅಂತ ಬಾಲ ಕೇಳಿದಾಗ rachana ಹೇಳ್ತಾಳೆ, ಏನಿಲ್ಲ, ರಾಣ, ಕಪಿಲು, jeeva, ದೇವಿ ಹುಡ್ಕೊಂಬರಕ್ಕೆ ಹೋಗಿದ್ದಾರೆ, ಬರ್ತಾರೆ ಬಿಡಿ, ನೀವೇನು ಟೆನ್ಷನ್ ಮಾಡಬೇಡಿ ಅಂತ rachana ಹೇಳ್ತಾಳೆ. ಇಲ್ಲಿ ಪದ್ಮಜ ಅವರು ಶಾಕಿನಿಂದ ಕೆಳಗೆ ಬಿದ್ದಿರ್ತಾರೆ. ಅದನ್ನು ನೋಡಿದ ಜನ ಎಲ್ಲ ಅಲ್ಲೆಲ್ಲ ಸುತ್ತುವರೆದಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಜೀವನೂ ಅಲ್ಲಿಗೆ ಬರ್ತಾನೆ. ಏ ಏನೋ ನೋಡ್ಕೊಂಡು ಬರೋಕ್ಕಾಗಲ್ವಾ, ಆ ಥರ ಗುದ್ದಿದೆಯಲ್ಲ ಅಂತ ಡ್ರೈವರಿಗೆ ಕೇಳಿದಾಗ ಅಲ್ಲಿರೋ ಸ್ಥಳೀಯರು ಅವನು ಹೇಳ್ತಾನೆ, ಇಲ್ಲ ರೀ ನಾನು ಹಾಗೆ ಬ್ರೇಕ್ ಹಾಕ್ಬಿಟ್ಟೆ ಅವ್ರು ನೋಡಿಬಿಟ್ಟು ಅಂತ ಅವನು ಹೇಳ್ತಾನೆ. ಆಗ jeeva, ಅಮ್ಮ ಎದ್ದೇಳಮ್ಮ, ನಾನು ಬಂದಿದ್ದೀನಿ ಅಂತ ಹೇಳ್ತಾನೆ. ಇನ್ನೇನು ಮುಟ್ಟಬೇಕು ಅನ್ನುವಷ್ಟರಲ್ಲಿ ರಾಣ ಬಂದು ಕೈ ಅಡ್ಡ ತಡಿತಾನೆ. ನಮ್ಮಮ್ಮನ್ನ ನೀನು ಮುಟ್ಟಬೇಡ, ಆಸ್ತಿಯೆಲ್ಲ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡಿದ್ದೀಯಾ, ಮಗಳ ಹೆಸ್ರಿಗೆ ಮಾಡಿಸ್ಕೊಂಡಿದ್ದೀಯಾ, ಈಗ ಇರೋಕ್ಕೊಬ್ಬ ನನ್ನ ತಾಯಿ, ನನ್ನ ತಾಯಿನ ಏನು ಗತಿ ಮಾಡ್ಬೇಕಂತ ಇದೆಯಾ, ನನ್ನ ತಾಯಿನ ನನಗೆ ಬಿಟ್ಕೊಡು ಅಂತ ಅವನ ಮೇಲೆ ರೇಗಾಡ್ತಾನೆ. ಮುಟ್ಟೋಕ್ಕೆ ಬಿಡೋದಿಲ್ಲ ಜೀವನ. jeeva ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ. ಆಗ ಕಪಿವು, ಎತ್ಕೊಳ್ಳೋ ಅಮ್ಮನ್ನ, ನಾವು ಕರ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಶುರು ಮಾಡ್ತಾನೆ. ರಾಣ ಪದ್ಮಜ ಅವ್ರನ್ನ ಎತ್ಕೊಂಡು ಹೋಗೋ ಟೈಮಲ್ಲಿ ಪದ್ಮಜ ಅವರು ಅವನ ಕೈ ಹಿಡ್ಕೋತಾರೆ. ಆಗ ಅವನು ಖುಷಿಯಿಂದ ಅವ್ರ ತಾಯಿನ ಹಣೆಗೆ ಇಟ್ಕೊತಾನೆ, ಅವ್ರ ತಾಯಿ ಕಣ ಕೈಯನ್ನು. ಬಿಡೋ ಅವ್ರ ಕೈನ ಅಂತ ಬೆದರಿಸಿ ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ ಪದ್ಮಜ ಅವ್ರನ್ನ. ಇಲ್ಲಿ ರಾಣನ್ ತೋರಿಸ್ತಾರೆ. ರಾಣ ಮನೆಯವ್ರನ್ನೆಲ್ಲ ಕರೆಸ್ಬಿಟ್ಟು ಹೇಳ್ತಾನೆ, ಕೋಣೆನ ಯಾರು ಓಪನ್ ಮಾಡಿರೋದು ಅಂತ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಮಗನೇ ನಾನಂತೂ ಇವತ್ತು ಭೇಟಿನೇ ಆಗಿಲ್ಲ, ಅಮ್ಮನ್ನ ನೋಡೂ ಇಲ್ಲ, ನಾನಿವತ್ತು ಅವ್ರ ಕೋಣೆಗೆ ಹೋಗಲಿಲ್ಲ ಕಂದ ಅಂತ ಹೇಳ್ತಾಳೆ ಭಾಮಿನಿ. ಕನಕಾಂಬರಿನೇ ಹೇಳ್ತಾಳೆ, ಇಲ್ಲ ಕಣೋ ಮಗನೇ, ನಾನೂ ಹೋಗಿಲ್ಲ ಇವತ್ತು, ಅಕ್ಕನ ಕಡೆ ಅಕ್ಕನ ರೂಮ್ ಕಡೆ ನಾನು ಇವತ್ತು ತಿರ್ಗಾಕಿ ನೋಡಿಲ್ಲ ಅಂತ ಹೇಳಿದಾಗ, ಯಾರು ಮಾಡಿದಾರೆ ಇದು, ಹಾಗಾದರೆ ಹೇಗೆ ಅವರು ಆಚೆ ಹೋದರು, ಅಮ್ಮನಿಗೆ ಏನಾರು ಆಗಿದ್ರೆ ಏನು ಗತಿ ಅಂತ ರಾಣ ಕೋಪದಿಂದ ಕೇಳ್ತಾನೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಕೇಳ್ತಾನೆ. ಆಗ rachana ಹೇಳ್ತಾಳೆ, ಶಿಕ್ಷೆನಾ, ಏನು ಶಿಕ್ಷೆ ಕೊಡ್ತೀರಾ ಅಂತ rachana ಕೇಳಿದಾಗ, ಇಲ್ಲ ನಮ್ಮ ಮನೇಲಿ ಒಂದು ರೂಲ್ಸ್ ಇದೆ, ಯಾರೇ ತಪ್ಪು ಮಾಡಿದ್ರೂ ಅವ್ರಿಗೊಂದು ಶಿಕ್ಷೆ ಆಗಲೇಬೇಕು ಅಂತ ಅಂದಾಗ ದೇವಿ ಹೇಳ್ತಾಳೆ, ರೂಪಾ ಬಾ ಇಲ್ಲಿ ಅಂತ ಕರೀತಾಳೆ ದೇವಿ. ಆಗ ಬರ್ತಾಳೆ. ದಿನನಿತ್ಯ ಅವ್ರಿಗೆ ಊಟ ತಿಂಡಿ ಎಲ್ಲ ಕೊಡೋದು, ಟ್ಯಾಬ್ಲೆಟ್ಸ್ ಕೊಡೋದು ನೀನೇ ಅಲ್ವಾ, ನೀನೇ ಓಪನ್ ಮಾಡಿಬಿಟ್ಟಿದ್ಯಾ ಅಂತ ರೂಪನಿಗೆ ಕೇಳಿದಾಗ ರೂಪ ಹೇಳ್ತಾಳೆ, ಇಲ್ಲ ಅಮ್ಮವ್ರೆ, ನಾನು ಹೋಗಿಲ್ಲ ಇವತ್ತು, ತಿಂಡಿನೂ ಕೊಟ್ಟಿಲ್ಲ, ನಾನು ತಪ್ಪು ಮಾಡಿಲ್ಲ ಅಂತ ಅವಳು ಹೇಳ್ತಾಳೆ. ತಪ್ಪು ಮಾಡಿದೀಯ ಅಂದಮೇಲೆ ನಿನಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಅವಳನ್ನ ಅವಳನ್ನ ಹೆದರ್ಸ್ತಾರೆ. ಅದಕ್ಕೆ ಅವಳು, ಇಲ್ಲ ಯಜಮಾನ್ರೆ ನಾನು ಮಾಡಿಲ್ಲ ಅಂತ ಹೇಳಿದ್ರು ಕೇಳಲ್ಲ, ಕಪ್ಪು ಹೋಗು ಅಂತ ಅವನ್ನ ಸನ್ನೆ ಮಾಡಿ ಕಳಿಸ್ತಾನೆ. ಆಗ rachana ಕೇಳ್ತಾಳೆ, ಬಿಟ್ಬಿಡಿ ಎಲ್ಲ, ಒಂದು ಅಚಾನಕ್ ಆಗಿದೆ, ಆ ಥರ ಮಾಡಬೇಡಿ ಅಂತ ಅಂದರೆ, ಯಾರೇ ತಪ್ಪು ಮಾಡಲಿ ನಮ್ಮ ಮನೇಲಿ ಎಲ್ರಿಗೂ ಶಿಕ್ಷೆ ಇದೇ ಅವಶ್ಯಕವಾಗಿರುತ್ತೆ, ಮಧ್ಯದಲ್ಲಿ ಮೂರನೇವರು ಬಾಯಿ ಹಾಕೋ ಅವಶ್ಯಕತೆ ಇಲ್ಲ ಅಂತ ರಾಣ ಹೇಳಿದಾಗ ಬಾಲ ಕೇಳ್ತಾನೆ, ಮೂರನೇವರ ಯಾರು ಈ ಮನೆ ಯಜಮಾನ್ರವರು ಅಂತ ಅವನು ಹೇಳ್ತಾನೆ. ಆದರೂ ಅವನಿಗೆ ಬೈದು ಸುಮ್ಮನೆ ಆಗಿಸ್ತಾರೆ. ಆಗ ಕಪಿಲ್ ಹೋಗಿ ಐರನ್ ಬಾಕ್ಸ್ನ ಹೀಟ್ ಮಾಡ್ಕೊಂಬಂದು ತೊಗೊಂಬರ್ತಾನೆ.
ಐರನ್ ಬಾಕ್ಸಿಂದ ಅವಳ ಕೈಯನ್ನು ಜೋರಾಗಿ ಸುಟ್ಬಿಡ್ತಾನೆ. ಅವಳು ಅಮ್ಮ ಅಂತ ಕಿರ್ಚಾಡ್ತಾಳೆ. ಅದೇ ಟೈಮ್ಗೆ jeeva ಬಂದು ತಡಿತಾನೆ, ಯಾಕೋ ಹೀಗೆ ಮಾಡ್ತಾ ಇದೀಯಾ, ಬಿಟ್ಬಿಡು ಅಂತ ಹೇಳ್ತಾನೆ. ಆಗ rachana ಬಂದ್ಬಿಟ್ಟು, ನಿನಗೇನು ಮನುಷ್ಯತ್ವನೇ ಇಲ್ಲ, ಹಾಂ ಬಿಸಿಯಾಗಿರೋ ಐರನ್ ಬಾಕ್ಸ್ನ ತೊಗೊಂಬಂದು ಈ ಕೈ ಮೇಲೆ ಇಟ್ಟು ಸುಡ್ತಾ ಇದೆಯಲ್ಲ, ಹಾಂ ಯಾರೂ ತಪ್ಪೇ ಮಾಡಲ್ವಾ, ತಪ್ಪೇ ಮಾಡಲ್ವಾ ನೀವು ಹಾಗಾದರೆ ಅಂತ ಹೇಳಿ ಅವನ್ನ ಬೈತಾಳೆ. ಈ ಮನೇಲಿ ಯಾರೇ ತಪ್ಪು ಮಾಡಿದರೂ ಅವ್ರಿಗೊಂದು ತಕ್ಕ ಶಿಕ್ಷೆ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಆವಾಗ ಅಲ್ಲಿಂದ ಎಲ್ಲರೂ ಹೊರಟೋಗ್ತಾರೆ. ಭಾಮಿನಿ ಹೇಳ್ತಾಳೆ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗಲೇಬೇಕು ಅಂತ. ಆಗ rachana ಹೇಳ್ತಾಳೆ, ಹಾಗಾದರೆ ಕಾದಿರೋ ಐರನ್ ಬಾಕ್ಸ್ನ ನಿಮಗಿಡ್ತೀನಿ, ಸಹಿಸ್ಕೋತೀರಾ ಹಾಗಾದರೆ ಅಂತ rachana ಹೇಳ್ತಾಳೆ. ಅವಳು ಏನು ಮಾತಾಡದೆ ಸುಮ್ಮನೆ ಆಗ್ತಾಳೆ. ಸರಿ ನಡೀರಿ ಎಲ್ಲರೂ, ಇದೇ ಥರ ಮಾಡ್ರೆ ಶಿಕ್ಷೆ ಆಗಲೇಬೇಕು, ಮನೆಗೆ ಯಾರೇ ತಪ್ಪು ಮಾಡಿದ್ರು ಎಚ್ಚರ ಇಟ್ಕೊಳ್ರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ರೂಪನಿಗೆ ಸುಟ್ಟಿರೋ ಗಾಯಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟು ಒಳಗಡೆ ಬಂದು rachana ಹೇಳ್ತಾಳೆ, ಏನ್ರಿ ಈ ಮನೆಯಲ್ಲಿ ಯಾರೂ ತಪ್ಪೇ ಮಾಡಲ್ವಾ, ಆ ಥರ ಶಿಕ್ಷೆ ಕೊಡ್ತಾರಲ್ಲ, ಕಾದಿರೋ ಐರನ್ ಬಾಕ್ಸ್ನ ತೊಗೊಂಬಂದು ಅವಳ ಮೇಲೆ ಆ ಥರ ಇಟ್ಟರೆ ಹೆಂಗೆ, ಏನಾರ ಮಾಡಿ ಮನೇಲಿ ಬದಲಾಯಿಸಲೇಬೇಕು, ಅಧಿಕಾರ ನಿಮ್ಮ ಕೈಯಲ್ಲಿದೆ, ಚಲಾಯಿಸಿ ಸ್ವಲ್ಪ, ಈ ಮನೇನ ಸಹಜ ಸ್ಥಿತಿಗೆ ತೊಗೊಂಬರೋಣ ಅಂತ rachana ಹೇಳ್ತಿರ್ಬೇಕಾದ್ರೆ ದೇವಿ ಬರ್ತಾಳೆ. ಅತ್ತಿಗೆ ಇಲ್ಲಿ ಯಾರು ಏನೇ ತಪ್ಪು ಮಾಡಿದ್ರೂ ಅದು ಶಿಕ್ಷೆ ಆಗಲೇಬೇಕು, ಅದು ನೀವಾದರೂ ಸರಿ, ಈ ಮನೆಯವರಾದರೂ ಸರಿ, ನಾನಾದರೂ ಸರಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.